ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ವಿಶ್ವವಿಖ್ಯಾತ ಗುರು ಪೂಜಾ ಸಂಗೀತೋತ್ಸವಕ್ಕೆ ಕ್ಷಣಗಣನೆ. ನವವಧುವಿನಂತೆ ಸಿಂಗಾರಗೊಂಡ ಶ್ರೀ ಮಠದಲ್ಲಿ ಭರದ ಸಿದ್ಧತೆ. ಚಿಂತಾಮಣಿ ತಾಲೂಕಿನ ಪುರಾಣ ಪ್ರಸಿದ್ಧ ದೇವಾಲಯಗಳ ನಾಡು ಶ್ರೀ ಕ್ಷೇತ್ರ ಕೈವಾರದ ಯೋಗಿಗಳು, ತಪಸ್ವಿಗಳು, ಕಾಲಜ್ಞಾನ ಗ್ರಂಥ ಕರ್ತರೂ ಆದ ವರಕವಿ ನಾದಬ್ರಹ್ಮಶ್ರೀ ಯೋಗಿನಾರೇಯಣ ತಾತಯ್ಯನವರ ದಿವ್ಯ ಸನ್ನಿಧಾನದಲ್ಲಿ ಗುರುಪೂರ್ಣಿಮಾ ಪ್ರಯುಕ್ತ ಸದ್ಗುರುಗಳ ಗುರು ಪೂಜಾ ಮಹೋತ್ಸವ ಮಂಗಳವಾರ ದಿನಾಂಕ ಎಂಟು ರಿಂದ ಗುರುವಾರ ಹತ್ತು ರವರೆಗೆ ರಾಷ್ಟ್ರಮಟ್ಟದ ಖ್ಯಾತ ಸಂಗೀತ ವಿದ್ವಾಂಸರುಗಳು ಮತ್ತು ಸಹಸ್ರಾರು ಭಜನಾ ತಂಡಗಳಿಂದ ಸಂಗೀತ ಸೇವೆಯನ್ನು ನಿರಂತರ ಎಪ್ಪತ್ತೆರಡು ಗಂಟೆಗಳ ಕಾಲ ಹಮ್ಮಿಕೊಳ್ಳಲಾಗಿದೆ. ಮಂಗಳವಾರ ಬೆಳಗ್ಗೆ ಆರು ಗಂಟೆಗೆ ಸಂಗೀತೋತ್ಸವಕ್ಕೆ ಚಾಲನೆ ನೀಡಲು ಕ್ಷಣಗಣನೆ ಆರಂಭಗೊಂಡಿದೆ. ಸಂಗೀತೋತ್ಸವಕ್ಕೆ ಸಿದ್ಧತೆಗಳು ಭರದಿಂದ ಸಾಗಿವೆ. ಕೈವಾರವನ್ನು ಸಂಪರ್ಕಿಸುವ ನಾಲ್ಕು ದಿಕ್ಕುಗಳ ರಸ್ತೆಗಳಲ್ಲಿ ಬ್ಯಾನರ್ಗಳು ರಾರಾಜಿಸುತ್ತಿವೆ. ಶ್ರೀಮಠ ನವವಧುವಿನಂತೆ ಶೃಂಗಾರಗೊಂಡಿದೆ. ಶ್ರೀಯೋಗಿ ನಾರಾಯಣ ಮಠ ಹಾಗೂ ಮುಖ್ಯ ರಸ್ತೆಗಳಲ್ಲಿ ವಿದ್ಯುತ್ ದೀಪಾಲಂಕಾರಗಳನ್ನು ಮಾಡಲಾಗಿದೆ. ವಿದ್ಯುತ್ ದೀಪಾಲಂಕಾರಗಳನ್ನು ಸಂಜೆ ಸಮಯದಲ್ಲಿ ನೋಡಿದರೆ ಮನಸೂರೆಗೊಳ್ಳುತ್ತದೆ. ಇಪ್ಪತ್ತೈದು ರಿಂದ ಮೂವತ್ತು ಸಾವಿರ ಜನ ಕುಳಿತುಕೊಳ್ಳಬಹುದಾದ ಎರಡು ಬೃಹತ್ ವಾಟರ್ ಪ್ರೂಫ್ ವೇದಿಕೆಗಳು ನಿರ್ಮಾಣಗೊಳ್ಳುತ್ತಿವೆ. ಸುಗಮ ಸಂಚಾರಕ್ಕೆ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದೆ. ಕರ್ನಾಟಕ ಸೇರಿದಂತೆ ನೆರೆಹೊರೆ ರಾಜ್ಯಗಳಾದ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ತಮಿಳುನಾಡಿನಿಂದ ಲಕ್ಷಾಂತರ ಭಕ್ತರು, ಸುಮಾರು ಐದು ಸಾವಿರ ಭಜನಾ ತಂಡಗಳು ಭಾಗವಹಿಸುತ್ತವೆ. ಕಾರ್ಯಕ್ರಮದಲ್ಲಿ ವಿಶ್ವವಿಖ್ಯಾತ ಮಹಾನ್ ಸಂಗೀತಗಾರರು, ಕೀರ್ತನಾಕಾರರು, ಸಹಸ್ರರು ಭಜನಾ ಮಂಡಳಿಗಳ ಸಮ್ಮುಖದಲ್ಲಿ ನಾಗಸ್ವರ, ಹರಿಕತೆ, ಬುರ್ರಕತೆ, ಸಂಗೀತ ಕಚೇರಿ, ಭರತನಾಟ್ಯಂ, ಕುಚಿಪುಡಿ ನೃತ್ಯ, ಕಥೆ, ಕೀರ್ತನೆ, ವೀಣಾವಾದನ, ಕೊಳಲು ವಾದನ, ವೀರಗಾಸೆ, ಡೊಳ್ಳು ಕುಣಿತ, ಪಂಡರಿ ಭಜನೆ, ಕೋಲಾಟ, ತೊಗಲು ಬೊಂಬೆಗಳ ಆಟ, ನಾಟಕ, ತತ್ವಪದಗಳ ಗಾಯನ ಇತ್ಯಾದಿ ಕಾರ್ಯಕ್ರಮಗಳು ನಿರಂತರ ಎಪ್ಪತ್ತೆರಡು ಗಂಟೆಗಳ ಕಾಲ ಸದ್ಗುರು ತಾತಯ್ಯನವರಿಗೆ ಸಮರ್ಪಣೆಯಾಗಲಿವೆ. ಈ ಸಂಗೀತ ಕಾರ್ಯಕ್ರಮವನ್ನು ಕಣ್ ತುಂಬಿಸಿಕೊಳ್ಳಲು ಸಂಗೀತ ಪ್ರೇಮಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಲು ಲಕ್ಷಾಂತರ ಭಕ್ತರು ಆಗಮಿಸುವ ನಿರೀಕ್ಷೆಯಿದೆ. ಎಲ್ಲರಿಗೂ ಅನ್ನ ಪ್ರಸಾದ ವ್ಯವಸ್ಥೆ, ಅಕ್ಕಿ, ಬೇಳೆ, ಬೆಲ್ಲ, ತರಕಾರಿ, ಅಡುಗೆ ಎಣ್ಣೆ ಮತ್ತು ಸಾಂಬಾರ್ ಪದಾರ್ಥಗಳನ್ನು ಅಡುಗೆ ಮನೆ ಉಗ್ರಾಣದಲ್ಲಿ ಸಂಗ್ರಹಣೆ ಮಾಡಿಕೊಂಡು ಸಿದ್ಧತೆ ಆರಂಭಿಸಲಾಗಿದೆ. ತವರಿನಲ್ಲಿ ನಡೆಯುವ ಗುರು ಪೂಜಾ ಸಂಗೀತೋತ್ಸವವನ್ನು ಕಣ್ತುಂಬಿಕೊಳ್ಳಲು ಹೊರಗಡೆ ಕೆಲಸದ ನಿಮಿತ್ತ ಮತ್ತು ಶಿಕ್ಷಣಕ್ಕಾಗಿ ಬೇರೆ ರಾಜ್ಯ ಹಾಗೂ ವಿದೇಶದಲ್ಲಿರುವ ಎಲ್ಲರೂ ಬಂದು ಸೇರಿದ್ದಾರೆ. ಮನೆಗೆ ನೆಂಟರು, ಬೀಗರು, ಬಿಜ್ಜರು ಕೂಡ ಆಗಮಿಸಿದ್ದಾರೆ.